Yes sir, U I ಇನ್ನೇನು ರಿಲೀಸಿಗೆ ರೆಡಿ ಆಗಿದೆ, ಹೇಗಿತ್ತು ಸರ್ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು ಅಂತ?
ಯಾ, ಇದೊಂದು ಒಂಥರ ಮ್ಯಾರಥಾನ್ ರೇಸ್ ಇದ್ದಂಗೆ, ಎರಡು ವರ್ಷದಿಂದ ಆ ಪ್ರೋಸೆಸ್ಸಲ್ಲೇ ಇದ್ದೀವಿ. ಸೊ ಈಗ ಹಾಗಿದೆ ಆ್ಯಕ್ಚುಲಿ. ಏನಂದರೆ ಎವ್ರಿಥಿಂಗ್ is actually ಏನು ಹೇಳಿ ಡಿಜಿಟಲೈಸ್ ಆದ್ರ ಮೇಲೆ ಒಂದೊಂದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಲುಕ್ ಇರ್ಬೋದು, ಮೇಕಿಂಗ್ ಇರ್ಬೋದು, ಆಮೇಲೆ ಸೌಂಡ್ಸ್ ಇರ್ಬೋದು, ಎಲ್ಲವೂ. ಸೊ ಆ ವರ್ಕು ತುಂಬ ಟೈಮ್ ತೊಗೊಳುತ್ತೆ ಆ್ಯಕ್ಚುಲಿ.
ನಿಮ್ಮದು ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿರುತ್ತೆ ಸರ್. ಯಾಕಂದರೆ ಮುಹೂರ್ತಕ್ಕೆ ನಾನು ಬಂದಿದ್ದೀನಿ, ಮುಹೂರ್ತಕ್ಕೆ ಬಂದಿರೋ ಗೆಟಪ್ಪೇ ನಿಮ್ದೊಂಥರ ಇತ್ತು, ಅದಾದಮೇಲೆ ನೋಡ್ತಿರೋ ಗೆಟಪ್ಗಳೇ ಚೇಂಜ್ ಇದೆ.
<laughs> ನೀವು ಅದೇ ಗೆಟಪ್ ಅಂದ್ಕೊಂಡ್ರ ಸಿನಿಮಾದಲ್ಲಿ?
ಇಲ್ಲಪ್ಪ, ಆ ಥರ ಏನು ಅಂದ್ಕೊಂಡಿಲ್ಲ, ಆದರೆ ಹೇಳ್ದೆ.
<laughs>
ಅಂದರೆ ಇವಾಗ ನಮ್ಗೆ ಏನು ಅನ್ಸುತ್ತೆ ಅಂದರೆ ಸರ್, ನೀವು ಹೇಳಿದ್ರಿ ಡಿಜಿಟಲ್ ಯುಗ, ನಮಗೆ ಚೇಂಜ್ ಆಗ್ತಾ ಇರ್ಬೇಕು, ನಾವು ಸಹ ಅಪ್ಡೇಟ್ ಆಗ್ತಾ ಇರಬೇಕು, ನೀವು ಸಹ ಕತೆಲಿ ಅಪ್ಡೇಟ್ ಆಗ್ತಾ ಇದ್ದೀರಾ. ಸೊ ನಿಮಗೂ ಸಹ ಇಲ್ಲಪ್ಪ ನಾನು ಈ ಒಂದು ಸಿನಿಮಾನ ಬೆಟರ್ ಆಗಿ ಮಾಡಬೇಕು ಅಂತ ಇನ್ನೂ ಅನಿಸುತ್ತೆ. ಅಂದರೆ ಕಲಾವಿದರಿಗೆ ಬೆಟರ್ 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 ಹಾಗೆ ಮಾಡಬೇಕು ಅನ್ಸುತ್ತೆ
ಇಲ್ಲ, ಅದು ನಿರಂತರ, ಅದು ಆ ಚೇಂಜಸ್ಸು ಆ ಬೆಟರ್ಮೆಂಟು ನಿರಂತರವಾಗಿ ಆಗ್ತಾನೇ ಇರಬೇಕು. ಅದು ಆ್ಯಕ್ಚುಲಿ ಅದು ಸ್ಟ್ಯಾಂಡ್ ಸ್ಟಿಲ್ ಅಲ್ಲ, ಅದು ಇಲ್ಲಿಗೆ ಆಗೋಯ್ತು ಇದು ಬೆಸ್ಟ್ ಅನ್ನೋಕ್ಕಾಗೋದೇ ಇಲ್ಲ ಸಿನಿಮಾನ. ಸೊ ಯಾವುದೇ ಆದರೂ ಅಷ್ಟೇ, ಅದು ಬೆಟರ್ಮೆಂಟ್ ಆಗ್ತಾನೇ ಇರುತ್ತೆ, ರಿಲೀಸ್ ಆಗೋವರೆಗೂ ಆ ಕೆಲಸ ನಡೀತಾನೆ ಇರುತ್ತೆ.
ಸರ್. ಹತ್ತು ವರ್ಷ ಆದಮೇಲೆ ಡೈರೆಕ್ಟರ್ ಕ್ಯಾಪ್ ತೊಡ್ತೀರಾ, ಹೇಗಿದೆ? ಹತ್ತು ವರ್ಷದ ಹಿಂದೆ ರಿವರ್ಸ್ ಮಾಡಿದಾಗ ಒಂಥರ ಇತ್ತು, ಇವಾಗನೇ ಚೇಂಜ್ ಇದೆ.
ಅಲ್ಲ, ಡೈರೆಕ್ಷನ್ ಅನ್ನೋದು ಯಾವಾಗಲೂ ಅದು ಅದೇ ಥರ ಇರುತ್ತೆ ಆ್ಯಕ್ಚುಲಿ. ಆ ಪ್ರೆಷರ್ಗಳಿರುತ್ತೆ, ಆ ವರ್ಕ್ ಲೋಡ್ ಇರುತ್ತೆ, ಅದರಲ್ಲೊಂದು ಖುಷಿ ಇರುತ್ತೆ, ಆಮೇಲೆ ಟೈಮ್ ಸಾಲಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಕಡಿಮೆ ಅನಿಸುತ್ತೆ, ಕೆಲವು ಸತಿ ಟಪ್ ಅಂತ ಗ್ಯಾಪ್ ಕೊಡುತ್ತೆ. ಸೊ ಆ ಥರ ಅದು ಆ್ಯಕ್ಚುಲಿ ಒಂದು ಲೋಕದಲ್ಲಿ ಇಳಿದ್ರೆ ಅದು ಅದು ಕರ್ಕೊಂಡು ಹೋಗುತ್ತೆ ನಮ್ಮನ್ನು, ನಮ್ಮ ಕೈಲಿರಲ್ಲ ಅದು.
ಓಕೆ ಸರ್, ಆದ್ರೂ ಸಹ ಹತ್ತು ವರ್ಷ ಆದಮೇಲೆ ಮಾಡಿದ್ದೀರಲ್ವ ಸರ್, ಆ್ಯಕ್ಷನ್ ಕಟ್ ಹೇಳಿದ್ದೀರಾ.
ಹ್ಞೂ
ಸೊ ಅವಾಗಿಗೂ ಇವಾಗಿಗೂ ಹೇಗಿದೆ ಸರ್?
ಇಲ್ಲ, ಯಾವಾಗಲೂ ಹಾಗೆ ಇರುತ್ತದು. ಸಿ, ಮೇಕಿಂಗ್ ಸ್ಟೈಲ್ ಚೇಂಜ್ ಆಗಿರ್ಬೋದು, ಡಿಜಿಟಲ್ ಕ್ಯಾಮ್ರಾ ಬಂದಿರ್ಬೋದು, ಬಟ್ ಸ್ಟೋರಿ ಅದೇ, ಡೈಲಾಗ್ಸ್ ಅದೇ, ಆಮೇಲೆ ಮೇಕಿಂಗಲ್ಲಿ ಏನು ಹೇಳಿ ಅದೇ ಥರ ಶಾರ್ಟ್ಸು, ಅದೇ ಥರ ಇದು ಎಲ್ಲವೂ ಅದೇ ಇರುತ್ತೆ, ಬಟ್ ಸ್ಟೈಲ್ ಆಫ್ ಇದು ಬೇರೆ ಆಗಿರುತ್ತೆ.
ಓಕೆ, ಸ್ವಲ್ಪ ಚೇಂಜ್ ಹೋದೆ.
ಸೊ ಅದು ಎಳ್ಕೊಂಡು ಹೋಗ್ತಾ ಇರುತ್ತೆ ನಮ್ಮನ್ನು, ಅದಕ್ಕೆ ಎಂಡ್ಲೆಸ್ ಅದು ಆ್ಯಕ್ಚುಲಿ. ಹಿಂಗೆ ಅಂದ್ಕೊಂಡ್ರೆ ಇನ್ನೊಂದು ಅನಿಸುತ್ತೆ, ಅದರಲ್ಲಿ ಮತ್ತೆ ಫಿಲ್ಟರ್ ಮಾಡಿ ಇದು ಬೆಸ್ಟು ಇದು ಬೆಸ್ಟ್ ಇಲ್ಲ ಅಂತ ಆ ಪ್ರೋಸೆಸ್ಸೇ ಎರಡು ವರ್ಷ ಎಳೆದ್ಬಿಡುತ್ತೆ.
ಓಕೆ ಸರ್, ಏನು ಗೊತ್ತಾ, ಈಗ ನೀವು ಕ್ಯಾಮ್ರಾದಲ್ಲಿ ಫಸ್ಟು ನೀವು ಡೈರೆಕ್ಟ್ ಮಾಡ್ತೀರಾ, ನಿಮ್ಗೆ ಈ ಥರ ಸೀನ್ ಇರುತ್ತೆ, ಈ ಥರ ಈ ಥರ ಅಂತೆಲ್ಲ ಅಂದ್ಕೊಳ್ತೀರಾ. ಬಟ್ ನೀವು ಅಲ್ಲಿ ಹೋಗಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಚೇಂಜ್ ಇರುತ್ತೆ, ಮತ್ತೆ ಬಂದು ಮಾನಿಟರ್ ನೋಡ್ತೀರಾ, ಅದರ ನಿಮ್ಗೆ ಅಯ್ಯೋ ಅನಿಸಿಲ್ವಾ ಸರ್?
ಇಲ್ಲ, ಆಲ್ಮೋಸ್ಟ್ ಪ್ರಿಪೇರ್ ಆಗಿರ್ತೀವಿ ಈ ಸೀನು ಹಿಂಗೆ ಅಂತ. ಇವೆಲ್ಲ ಫಸ್ಟೇ ನಡೆದ್ಬಿಡುತ್ತೆ ಶೂಟಿಂಗ್ ಮುಂಚೆ. ಈ ಥರ ಸೆಟ್ಸು, ಈ ಥರ ನನ್ನ ಲೊಕೇಶನ್ನು, ಈ ಥರ ಶಾರ್ಟ್ಸು, ಹಿಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತೆಲ್ಲ ಫಸ್ಟೇ ಆಗಿರುತ್ತೆ. ಸೊ ಅಲ್ಲೋಗಿ ನಾವು ಅದನ್ನು ಪ್ರಾಕ್ಟಿಕಲಾಗಿ ಮಾಡೋದಷ್ಟೇ, ಪರ್ಫಾರ್ಮೆನ್ಸು ಇದು ಅದು ನೋಡಿ ಮಾಡೋದಷ್ಟೇ.